Hello friends, good afternoon ಎಲ್ಲರಿಗೂ. Welcome back to my channel J V S C vlogs. ಇವತ್ತಿನ ಓಲ್ಡ್ is gold ಕಾರ್ಯಕ್ರಮದಲ್ಲಿ ನಾನು ತಿರುಗುಬಾಣ ಸಿನಿಮಾದ ಒಂದು ಹಾಡನ್ನು ಹಾಡ್ತಾ ಇದ್ದೀನಿ. ಈ ಸಿನಿಮಾದಲ್ಲಿ ಆರತಿ, ಅಂಬರೀಷ್ ಹಾಗೆ ಜಯಮಾಲಾ ನಟಿಸಿದ್ದಾರೆ. ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿದೆ ಸಿನಿಮಾ. ಇದರಲ್ಲಿ ಹಾಡು ಕೂಡ ಅಷ್ಟೇ ಒಂದಕ್ಕಿಂತ ಒಂದು ಸೊಗಸಾಗಿದ್ದವು. ಹಾಗೆ ಬರೀ ಈ ಸಿನಿಮಾದ ಒಂದು ಹಾಡನ್ನು ಈಗ ನಾನು ನನ್ನ ಧ್ವನಿಯಲ್ಲಿ ಹಾಡ್ತೀನಿ. ಹೇಗೆ ಬಂದಿದೆ ಅಂತ ನೀವೆಲ್ಲ ಕಮೆಂಟ್ ಮಾಡಿ. ಹಾಗೆ ಗೊತ್ತಲ್ಲ, ಓಲ್ಡ್ is gold ಯಾರಿಗೆಲ್ಲ ಇಷ್ಟ ಅಂತ ಕೂಡ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಈಗ ಹಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ಸ್ನೇಹಕ್ಕೆ ಒಂದೇ ಮಾತು, ಹೃದಯಗಳು ಆಡೋ ಮಾತು, ಈ ಮೌನ ಇನ್ನೂ ಏತಕ್ಕೆ, ಸೇರುವ ಹಾಡುವ ಹಾಡುವ. ಸ್ನೇಹಕ್ಕೆ ಒಂದೇ ಮಾತು, ಹೃದಯಗಳು ಹಾಡೋ ಮಾತು, ಈ ಮೌನ ಇನ್ನೂ ಏತಕ್ಕೆ, ಸೇರುವ ಹಾಡುವ ಹಾಡುವ. ಈ ಸಂಜೆ ಹೊತ್ತಲ್ಲಿ ಮಾತೆಲ್ಲ ಕಣ್ಣಲ್ಲಿ, ಏ ಏ. ಸ್ನೇಹಕ್ಕೆ ಒಂದೇ ಮಾತು, ಹೃದಯಗಳು ಆಡೋ ಮಾತು, ಈ ಮೌನ ಇನ್ನು ಏತಕ್ಕೆ. ಮನ ತಣಿಯಲು ಸಂಗೀತ ಬೇಕು, ಜೊತೆ ಕುಣಿಯಲು ಸಂಗಾತಿ ಬೇಕು, ಮೈ ಮರೆಯಲು ಸಂತೋಷ ಬೇಕು, ಒಡನಾಟದ ಉಲ್ಲಾಸ ಬೇಕು, ಮನಸ್ಸುಗಳ ಮಿಲನದಲ್ಲಿ ಹೊಸದೇನು ತುಂಬಿರಲಿ. ಸ್ನೇಹಕ್ಕೆ ಒಂದೇ ಮಾತು, ಹೃದಯಗಳು ಆಡೋ ಮಾತು, ಈ ಮೌನ ಇನ್ನೂ ಏತಕ್ಕೆ, ಸೇರುವ ಆಡುವ ಹಾಡುವ. ಈ ಸಂಜೆ ಹೊತ್ತಲ್ಲಿ ನನ್ನಲ್ಲಿ ನಿನ್ನಲ್ಲಿ ಮಾತೆಲ್ಲ ಕಣ್ಣಲ್ಲಿ, ಏ ಏ. ಸ್ನೇಹಕ್ಕೆ ಒಂದೇ ಮಾತು, ಹೃದಯಗಳು ಆಡೋ ಮಾತು, ಈ ಮೌನ ಇನ್ನು ಏತಕ್ಕೆ. ಬಾವಿಗಳು ಸೇರೋದು ಗೊಮ್ಮೆ, ಹಗಲಿಕೆಯು ನೋಡಲ್ಲಿ ಮುಂದೆ, ಜೊತೆ ಇರುವ ಕ್ಷಣಕಾಲ ಹಾಡು, ಉಳಿಯುವುದು ನೆನಪೊಂದೇ ಮುಂದೆ. ಜೀವನವೇ ಸುಖಪಡಲು, ಯೌವನವೇ ನಗೆಗಡಲು, ಸ್ನೇಹಕ್ಕೆ ಒಂದೇ ಮಾತು ಹೇ, ಹೃದಯಗಳು ಹಾಡೋ ಮಾತು ಹೇ, ಈ ಮೌನ ಇನ್ನೂ ಏತಕ್ಕೆ. ಹಾಡುವ ಸೇರುವ ಆಡುವ, ಸ್ನೇಹಕ್ಕೆ ಒಂದೇ ಮಾತು, ಹೃದಯಗಳು ಆಡೋ ಮಾತು, ಈ ಮೌನ ಇನ್ನು ಏತಕ್ಕೆ, ಸೇರುವ ಆಡುವ ಹಾಡುವ. ಈ ಸಂಜೆ ಹೊತ್ತಲ್ಲಿ ನನ್ನಲ್ಲಿ ನಿನ್ನಲ್ಲಿ ಹೇ, ಸ್ನೇಹಕ್ಕೆ ಒಂದೇ ಮಾತು, ಹೃದಯಗಳು ಆಡೋ ಮಾತು, ಈ ಮೌನ ಇನ್ನು ಏತಕ್ಕೆ.